Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ಲಾಗ್ ಬಂದುಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಏನೇನೆಲ್ಲ ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಮೊದಲನೇದಾಗಿ ವೆದರ್ ಅಂತೂ ತುಂಬ ಥಂಡಿ ಇತ್ತು, ಹೊರಗಡೆ ಅಂತೂ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಎದ್ದೇಳೋದಂತೂ ನನಗೆ ಈ ಥರ ಟೈಮಲ್ಲಿ ಈ ವೆದರಲ್ಲಿ ಎದ್ದೇಳೋಕ್ಕಂತೂ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತೊಂದು ಸ್ವಲ್ಪ ಲೇಟಾಗಿ ಎದ್ದೆ. ಸೊ ನನಗೆ ಎದ್ದ ತಕ್ಷಣ ನೋಡಿ ಕಣ್ಣಿನ ಕೆಳಗಡೆ ಎಲ್ಲ ಯಾವ ಥರ ಊದ್ಕೊಂಡಿದೆ ಅಂತ. ನಿಮಗೂ ಇದೇ ಥರ ಆಗುತ್ತೆ ಅಂತ ಅನ್ನೋರಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ವೆದರ್ ನೋಡಿ ಯಾವ ಥರ ಇದೆ ಅಂತ. ಹಾಗೆ ನೆಕ್ಸ್ಟು ನಾನು ಹೊರಗಡೆ ಎಲ್ಲ ಗುಡಿಸ್ಬಿಟ್ಟು ಹೊಸಲೆ ಎಲ್ಲನೂ ಒರೆಸ್ಬಿಟ್ಟು ಕುಂಕುಮ ಎಲ್ಲ ಇಕ್ಕಿ ನೆಕ್ಸ್ಟ್ ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು ಕಾಫಿ ಟೀ ಎಲ್ಲ ಕುಡಿಯೋದು ತುಂಬಾ ಕಡಿಮೆ, ತುಂಬ ಅಂದರೆ ತುಂಬಾ ಕಡಿಮೆ. ನಾನು ಈ ಥರ ಮಳೆ ಬರೋ ಟೈಮಲ್ಲಿ, ವೆದರ್ ಕೋಲ್ಡ್ ಇದ್ದಾಗ ನಾನು ಈ ಥರ ಟೈಮಲ್ಲಿ ಮಾತ್ರ ನಾನು ಕಾಫಿ ಮಾಡ್ಕೊಂಡು ಕುಡಿತೀನಿ. ಇವತ್ತು ಕಾಫಿ ಮಾಡ್ತಾಯಿದ್ದೀನಿ. ಟೀ ನಮ್ಮನೆ ಮಾಡಲ್ಲ, ಕಾಫಿನೇ ಮಾಡೋದಿದ್ದರೆ ಕಾಫಿನೇ ಮಾಡೋದು. ಟೀ ಯಾರೂ ಕುಡಿಯಲ್ಲ, ನಾನು ಕುಡಿಯಲ್ಲ, ನಮ್ಮ ಹಸ್ಬೆಂಡು ಕುಡಿಯಲ್ಲ. ಹಾಗೆ ನಮ್ಮ ಮನೆಯವರು ನೈಟ್ ಶಿಫ್ಟ್ ಮುಗಿಸ್ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಬಂದಿದ್ದರು. ಬಂದ ತಕ್ಷಣ ಅವರು ಮಲ್ಕೊಬಿಟ್ರು ಪಾಪ. ನಾನು ಮತ್ತೆ ಅವ್ರನ್ನ ಎಬ್ಸೋಕೆ ಹೋಗಲಿಲ್ಲ. ನಾನು ಒಬ್ಳಿಗೋಸ್ಕರ ಇವಾಗ ಕಾಫಿ ಮಾಡ್ಕೋತಾ ಇದ್ದೀನಿ. ಯಾಕಂತ ಅಂದರೆ ಒಬ್ಬಳಿಗೆ ತಿಂಡಿ ಆಗಲಿ, ಅಡುಗೆ ಆಗಲಿ, ಕಾಫಿ ಆಗಲಿ ಏನೇ ಮಾಡ್ಕೊಳ್ಳೋಕ್ಕೂ ತುಂಬ ಬೇಜಾರಾಗುತ್ತೆ. ಇವತ್ತು ಮಾಡ್ಕೋತಾ ಇದ್ದೀನಿ. ಯಾಕೆ ಅಂತ ಅಂದರೆ ತುಂಬ ಥಂಡಿ ಇತ್ತು ವೆದರು, ಒಳಗಡೆನೇ ಅಷ್ಟು ಚಳಿ ಆಗ್ತಾಯಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ಕಾಫಿ ಕುಡಿದ್ಬಿಟ್ಟು ನೆಕ್ಸ್ಟು ಕೆಲಸ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಕಾಫಿ ಕುಡಿಬೇಕಾದ್ರೇ ಯೋಚನೆ ಮಾಡ್ತಾಯಿದ್ದೆ ಇವತ್ತು ಏನು ತಿಂಡಿ ಮಾಡೋಣ ಅಂತ. ಇದು ಎಲ್ಲ ಮದುವೆ ಆಗಿರೋ ಅಂತಹ ಹೆಂಗಸ್ರಿಗೂ ಇರೋವಂತಹ ಡೌಟೇನೆ. ಅವರು ರಾತ್ರಿ ಮಲಗಬೇಕಾದ್ರೇ ನಾಳೆ ಏನು ತಿಂಡಿ ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾಯಿರ್ತಾರೆ. ನಾನು ಹಾಗೇ ಏನು ತಿಂಡಿ ಮಾಡೋದು ಅಂತ ಒಂದು 15 ಮಿನಿಟ್ಸು ಹಾಫ್ ಆನ್ ಅವರ್ ಯೋಚನೆ ಮಾಡಿದ್ದೇ ಆಯಿತು. ನೆಕ್ಸ್ಟು ಅಂತೂ ಇಂತೂ ಒಂದು ಫಿಕ್ಸ್ ಆಗಿಬಿಟ್ಟೆ. ಇವತ್ತು ಒಂದು ಸ್ವಲ್ಪ ಹಸಿ ಕಾಳು, ಹಸಿ ತೊಗರಿ ಕಾಳಿತ್ತು. ಸೊ ಹಾಗಾಗಿ ಅದನ್ನು ಹಾಕಿಬಿಟ್ಟು ಗ್ರೇವಿ ಥರ ಮಾಡೋಣ ಅಂತ ಅಂದ್ಕೊಂಡೆ. ಅದನ್ನು ನಾನು ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಸೊ ಅದು ಜಾಸ್ತಿ ಟೈಮು ಫ್ರಿಜ್ಜಲ್ಲಿಟ್ಟರೆ ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ, ಚೆನ್ನಾಗಲ್ಲ. ಸೊ ಹಾಗಾಗಿ ಹಾಳಾಗುತ್ತೆ ಅಂತ ಇವತ್ತು ಆ ಕಾಳೆಲ್ಲ ಹಾಕಿಬಿಟ್ಟು ಗ್ರೇವಿ ಥರ ಮಾಡೋಣ, ಅದ್ರ ಜೊತೆಗೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆಯೇ ಇವಾಗ ಮೊದಲನೇದಾಗಿ ನಾನು ಈರುಳ್ಳಿ, ಅದಕ್ಕೆ ಒಂದು ಮೂರು ಚಿಕ್ಕ ಸೈಜಿಂದು ಈರುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು 4 ಹಸಿರು ಮೆಣಸಿನ್ಕಾಯಿನ ತೊಗೊಂಡು ಒಗ್ಗರಣೆಗೆ ಅಂತ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೂ ಒಂದು ಮೀಡಿಯಮ್ ಸೈಜಿಂದು ಟೊಮೊಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಾನು ಇದ್ರ ರೆಸಿಪಿನ ಹಾಕ್ತಾಯಿಲ್ಲ, ಬರೀ ಹಾಗೇ ಹೇಳ್ತಾ ಇದ್ದೀನಿ ಸಿಂಪಲಾಗಿ. ನೆಕ್ಸ್ಟ್ ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ.
ಇದಕ್ಕೆ ನಾನು ಮಸಾಲ ರುಬ್ಕೊಂಡಿದ್ದೀನಿ. ನಿಮಗೆ ಇದ್ರದ್ದು ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಬೇಕಾದರೆ ಇದ್ರ ರೆಸಿಪಿನ ಹಾಕ್ತೀನಿ. ಹಾಗೆ ನಾನು ಆಲೂಗೆಡ್ಡೆನ ಆ ಕಾಳು ಜೊತೆ ಆಲೂಗೆಡ್ಡೆ ಹಾಕೋಣ ಅಂತ ಆಲೂಗೆಡ್ಡೆ ಸಿಪ್ಪೆ ಎಲ್ಲನೂ ತೆಗಿತಿದ್ದೀನಿ ನಾನು. ಯಾಕಂತಂದರೆ ಕೆಲವೊಂದೊಂದು ಟೈಮ್ ಇಲ್ಲ ಅಂತ ಅಂದಾಗ ಅರ್ಜೆಂಟಾಗಿ ನೀಟಾಗಿ ಆಲೂಗೆಡ್ಡೆನ ತೊಳೆದುಬಿಟ್ಟು ಹಾಗೆ ಹಾಕ್ತೀನಿ ಸಿಪ್ಪೆ ಸಮೇತ. ಇಲ್ಲ ಅಂತ ಅಂದರೆ ಟೈಮು ಇದೆ ಅಂತ ಅಂದಾಗ ಆರಾಮಾಗಿ ನೀಟಾಗಿ ಆ ಸಿಪ್ಪೆ ಎಲ್ಲನೂ ತೆಗೆದುಬಿಟ್ಟು ನೀಟಾಗಿ ನಾನು ಹಾಕ್ತೀನಿ. ಇವಾಗ ಇನ್ನು ನಮ್ಮ ಮನೆಯವರು ಬಂದು ಮಲಗಿರೋದ್ರಿಂದ ಸೊ ಅವ್ರನ್ನ ಏನು ಎಬ್ಬಿಸೋದು, ಹೇಳೋದಿದ್ರು ಲೇಟಾಗಿ ಹೇಳ್ತಾರೆ ತಿಂಡಿ ತಿನ್ನೋಕ್ಕೆ. ತಿಂಡಿನ ತಿಂದರೂ ತಿಂದರು, ಇಲ್ಲ ಅಂತ ಅಂದರೆ ತಿಂದೇ ಇದ್ದರು. ಯಾಕಂತಂದರೆ ಅವರು ನೈಟ್ ಶಿಫ್ಟ್ ಮಾಡೋದ್ರಿಂದ ಒಂದು ಸಲ ಮಲ್ಕೊಂಡ್ರೆ ಏಳಲ್ಲ ಬೇಗ ಅಷ್ಟು ಈಸಿಯಾಗಿ. ಸೊ ಹಾಗಾಗಿ ನಿಧಾನಕ್ಕೆ ಟಿಫನ್ ಮಾಡೋಣ ಅಂತ ನಿಧಾನಕ್ಕೆ ಮಾಡ್ತಾಯಿದ್ದೆ. ಹಾಗೆ ಮೊದಲನೇದಾಗಿ ಒಂದು ಕುಕ್ಕರ್ ಇಟ್ಕೊಂಡು ಆ ಕುಕ್ಕರ್ ಬಿಸಿ ಆದಮೇಲೆ ಒಂದು ಸ್ವಲ್ಪ ಆಯಲ್ ಹಾಕ್ಕೊಂಡು ಹಾಗೆ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಹಾಕಿಬಿಟ್ಟು ಆ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡ್ದಿದ್ದಾದಮೇಲೆ ಹಾಗೆ ನೆಕ್ಸ್ಟ್ ಅದಕ್ಕೆ ನಾನು ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ. ನಾನು ಎಲ್ಲ ಎಂಥ ರೆಸಿಪಿ ಮಾಡಿದ್ರೂ ಕೂಡ ನಾನು ಈ ಕಸ್ತೂರಿ ಮೆಂತ್ಯನ ಮಿಸ್ ಮಾಡಲ್ಲ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ರೆಸಿಪಿ ಮಾತ್ರ. ಸೊ ಹಾಗಾಗಿ ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಿ ನಾನು ಆಗಲೇ ಕಟ್ ಮಾಡಿ ಎತ್ತಿಟ್ಕೊಂಡಿರುವಂತಹ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈ ಈರುಳ್ಳಿ ಎಲ್ಲ ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಫ್ರೈ ಆಗಿದ್ದಾದಮೇಲೆ ಈ ಈರುಳ್ಳಿ ಕಲ್ಲರೆಲ್ಲ ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇದು ಫ್ರೈ ಆಗಿದ್ದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈ ಕರ್ಬೇವಿನ ಸೊಪ್ಪನ್ನು ಹಾಕಿದಾದಮೇಲೆ ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾನು ಆಗಲೇ ಕಟ್ ಮಾಡಿ ಎತ್ತಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ನೀಟಾಗಿ ಫ್ರೈ ಆಗಿದ್ದಾದಮೇಲೆ ಇದಕ್ಕೆ ನಾನಿವಾಗ ಉಪ್ಪು ಮತ್ತು ಅರಶಿನ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ನೀಟಾಗಿ ಫ್ರೈ ಆಗಿದ್ದಾದಮೇಲೆ ಆಗ ನಾವು ಕಾಳನ್ನು ತೊಳೆದು ನೀಟಾಗಿ ಎತ್ತಿಟ್ಕೊಂಡಿರೋಂತಹ ಕಾಳನ್ನು ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಆಲ್ರೆಡಿ ಲೈಟಾಗಿ ಕಲ್ಲರ್ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಸೊ ಹಾಗಾಗಿ ಇನ್ನೂ ತುಂಬ ಟೈಮ್ ಇಟ್ಟರೆ ಚೆನ್ನಾಗಲ್ಲ ಅಂತ ಅಂದ್ಬಿಟ್ಟು ಇವತ್ತು ಕಾಳು ಯೂಸ್ ಮಾಡಿಕೊಂಡು ಗ್ರೇವಿ ಥರ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ನೀಟಾಗಿ ಒಂದು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಆವಾಗಲೇ ಸಿಪ್ಪೆ ತೆಗೆದು ಕಟ್ ಮಾಡಿ ಎತ್ತಿಟ್ಕೊಂಡಿರೋಂತಹ ಆಲೂಗೆಡ್ಡೆನೂ ಇವಾಗ ನೀಟಾಗಿ ತೊಳೆದು ಹಾಕಬೇಕಾಗತ್ತೆ. ಇದೆಲ್ಲ ಹಾಕಿದಾದಮೇಲೆ ನೀಟಾಗಿ ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಇದೆಲ್ಲನೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇದೆಲ್ಲ ನೀಟಾಗಿ ಫ್ರೈ ಆಗಿದ್ದಾದಮೇಲೆ ನಾನು ಆಗಲೇ ಕಟ್ ಮಾಡಿ ಎತ್ತಿಟ್ಕೊಂಡಿರೋಂತಹ ಟೊಮೊಟೊ ಹಣ್ಣನ್ನ ಇವಾಗ ಹಾಕೋತಾ ಇದ್ದೀನಿ. ಈ ಟೊಮೊಟೊ ಎಲ್ಲನೂ ಹಾಕಿದ್ದಾದಮೇಲೆ ನೀಟಾಗಿ ಇದನ್ನು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಫ್ರೈ ಆಗಿದ್ದಾದಮೇಲೆ ಹಾಗೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಗೆಯೇ ಎತ್ತಿಟ್ಕೊಂಡಿದ್ದೆ, ಅದನ್ನು ಸಹ ಇವಾಗ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಆವಾಗಲೇ ಮಸಾಲೆ ರುಬ್ಬಿ ಎತ್ತಿಟ್ಕೊಂಡಿರುವಂತಹ ಮಸಾಲೆನ ಇವಾಗ ಹಾಕೋತಾ ಇದ್ದೀನಿ.
ಇದಕ್ಕೆ ಮಸಾಲೆಗೆ ನಾನು ಒಂದು 2 ಈರುಳ್ಳಿ, ಹಾಗೆ ಒಂದು ಚಿಕ್ಕ ಸೈಜಿಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೆರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದು ಸ್ವಲ್ಪ ಕಡಲೆ ಹಾಕಿಬಿಟ್ಟು ರುಬ್ಬಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ಹಾಕಿದ್ದಾದಮೇಲೆ ನೀಟಾಗಿ ಆ ಮಸಾಲೆ ಇರೋಂತಹ ಜಾರನ್ನು ಸಹ ನೀಟಾಗಿ ನೀರು ಹಾಕಿಬಿಟ್ಟು ನೀಟಾಗಿ ತೊಳೆದು ಅದನ್ನು ಸಹ ಹಾಕಬೇಕಾಗತ್ತೆ. ಇದೆಲ್ಲ ಹಾಕಿದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಉಪ್ಪು ಕಡಿಮೆ ಆಗಿದೆ ಅಂತ ನೋಡಿಬಿಟ್ಟು ಉಪ್ಪು ಹಾಕಿಬಿಟ್ಟು, ಖಾರ ಕಡಿಮೆ ಆಗಿದೆಯಾ ಅಂತ ನೋಡಿಬಿಟ್ಟು ಖಾರ ಆ್ಯಡ್ ಮಾಡ್ಕೋಬೋದು ನೀವಿವಾಗ. ಸೊ ಇದೆಲ್ಲ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಒಂದು ಸ್ವಲ್ಪ ನೀರನ್ನು ಹಾಕಬೇಕಾಗತ್ತೆ. ಸ್ವಲ್ಪ ಹಾಗೆ ನಿಮಗೆ ಗಟ್ಟಿಗೆ ಬೇಕು ಅಂತ ಅಂದರೆ ಗ್ರೇವಿ ನೀವು ಒಂದು ಸ್ವಲ್ಪ ನೀರನ್ನು ಕಡಿಮೆನೇ ಹಾಕಿ, ಇಲ್ಲ ಅಂತ ಅಂದರೆ ತೆಳುವಾಗಿ ಬೇಕು ಅಂತಂದರೆ ನೀರನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ಗ್ರೇವಿ ರೆಡಿಯಾಗಿದ್ದಾಗಿದೆ. ಸೊ ಇವಾಗ ನಾನು ಉಪ್ಪು ಕಡಿಮೆ ಆಗಿದೆಯಾ ಇಲ್ಲ ಖಾರ ಕಡಿಮೆ ಆಗಿದೆಯಾ ಅಂತ ನೋಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು. ಸೊ ಹಾಗಾಗಿ ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ನಾನು ಮತ್ತೆ ಅದನ್ನು ಕುದಿಸ್ಕೊತಾ ಇದ್ದೀನಿ. ಹಾಗೇ ನೆಕ್ಸ್ಟ್ ಇವತ್ತು ಬೆಳಬೆಳಗ್ಗೆನೆ ನಾನು ನೀರನ್ನು ನೋಡ್ಕೊಂಡಿರಲಿಲ್ಲ, ನೀರು ಬೇರೆ ಖಾಲಿಯಾಗಿಬಿಟ್ಟಿತ್ತು. ನಮ್ಮ ಮನೆಯವ್ರನ್ನ ಎಬ್ಬಿಸ್ಕೊಂಡು ಆ ನೀರು ತರೋಣ ಅಂತ ಹೋದ್ವಿ ಇಬ್ಬರೂ. ಹಾಗೆ ಹೋಗಿ ನೋಡ್ತೀವಿ, ಬೈಕ್ ಬೇರೆ ಪಂಚರ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಪಂಚರ್ ಅಂಗಡಿಗೆ ಹೋಗಿ ಪಂಚರ್ ಹಾಕಿಸ್ಕೊಂಡು ಅಲ್ಲಿ ಒಂದು ಹಾಫ್ ಆನ್ ಅವರ್ ಆಯಿತು. ಸೊ ಪಂಚರ್ ಹಾಕಿಸ್ಕೊಂಡು, ಯಾಕಂತಂದರೆ ತುಂಬ ವೆಹಿಕಲ್ಸ್ಗಳಿತ್ತು. ಸೊ ನಮ್ಮದು ಒಂದು ಸ್ವಲ್ಪ ಲೇಟ್ ಆಯಿತು. ಸೊ ಪಂಚರ್ ಹಾಕಿಸ್ಕೊಂಡು ಇನ್ನು ಬಂದು ಮನೆಗೆ ನಾನು ಚಪಾತಿ ಮಾಡೋ ಅಷ್ಟರೊಳಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ರೆಡಿ ಚಪಾತಿನ ತಗೊಬಂದೆ. ಸೊ ಯಾಕಂತ ಅಂದರೆ ನಮ್ಮ ಮನೆಯವರು ಪಾಪ ನೈಟೆಲ್ಲ ನಿದ್ದೆ ಮಾಡಿರಲ್ಲ, ನೈಟ್ ಶಿಫ್ಟ್ ಮಾಡಿರ್ತಾರೆ, ಅವ್ರಿಗೆ ನಿದ್ದೆ ಕಂಪ್ಲೀಟ್ ಆಗಬೇಕು, ಮತ್ತು ಇನ್ನು ಸಂಜೆ ಹೊರಡ್ತಾರೆ. ಸೊ ಅಲ್ಲಿಗೆ ನಿದ್ದೆ ಕಂಪ್ಲೀಟ್ ಆಗಬೇಕಲ್ಲ, ಸೊ ಹಾಗಾಗಿ ಲೇಟ್ ಆಗುತ್ತೆ. ನಾನು ಚಪಾತಿ ಹಿಟ್ಟೆಲ್ಲ ಕಲಸಿ ಅದೆಲ್ಲನೂ ನೆನೆಸ್ಬಿಟ್ಟು ಮಾಡೋ ಅಷ್ಟರೊಳಗೆ ತುಂಬ ಲೇಟ್ ಆಗುತ್ತಲ್ಲ. ಹಾಗೆ ಬರಬೇಕಾದ್ರೇ ನೀರೆಲ್ಲ ತುಂಬಿಸ್ಕೊಂಡು ಚಪಾತಿ ತೊಗೊಂಡು ಚಪಾತಿ ಬೇಯಿಸ್ಕೊಡ್ತಾಯಿದ್ದೀನಿ, ಅವರು ತಿಂದ್ಬಿಟ್ಟು ಮಲ್ಕೊಬಿಡಲಿ ಅಂತ. ಸೊ ಚಪಾತಿ ಎಲ್ಲ ಬೇಯಿಸಿದಾಗಿದೆ. ಅವರಿಗೆ ತಿಂಡಿ ತಿನ್ನೋಕ್ಕೆ ಕೊಟ್ಬಿಟ್ಟು ನಾನಿವಾಗ ಚಪಾತಿ ಬೇಯಿಸ್ಕೊಂಡು ತಿಂಡಿ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಗ್ರೇವಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಗ್ರೇವಿ ಜೊತೆಗೆ ಮೊಸರು ಹಾಯ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಾನು ಈ ಪ್ಲೇಟನ್ನು ಡಿಮಾರ್ಟಲ್ಲಿ ತೊಗೊಂಡಿದ್ದು, ತುಂಬಾ ಇಷ್ಟಪಟ್ಟು ಈ ಪ್ಲೇಟನ್ನು ಡಿಮಾರ್ಟಲ್ಲಿ ತೊಗೊಂಡೆ. ಅವಾಗವಾಗ ಈ ಪ್ಲೇಟಲ್ಲಿ ತಿಂತಾ ಇರ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ಇಲ್ಲಿವರೆಗೂ ಕೊನೆಯದಾಗಿ ನೋಡಿದ್ರಿ ಎಲ್ಲರಿಗೂ thank you for watching.